ಅವ್ರ ಕೈ ಬಾಯಿ ಕಚ್ಚೆ ಸರಿಲ್ಲ ಅಂದ್ರೆ ಕೆಲವರು ಆರಿಲ್ಲ ಹೇಳ್ತೀನಿ. ಭಾಳ ಮಂದಿ ಹೇಳ್ತಾರೆ, Umesh Mudnal ಬರ್ತದೆ ಸುದ್ದಿ, ನಮಗೆ ಬರಲ್ಲ ಅಂತಂದ್ರೆ, ನಾನು ಇವತ್ತೇ ಪ್ರಮಾಣ ಮಾಡ್ತೀನಿ, ಸ್ವಾಮೀಜಿ ಅವರ ವೇದಿಕೆ ಮ್ಯಾಗ ಗಣ್ಯ ವ್ಯಕ್ತಿಗಳ ನೀವಿದ್ರಿ, ನಿಜವಾದ ದೇವ್ರು ನನಗ. ನಾನು ಇಲ್ಲಿವರೆಗೆ ಯಾರ್ದು ನಯ ಪೈಸಾ ಕರಪ್ಷನ್ ಇಲ್ಲ ತೆಗೆದು ಯಾರೇ ಏನ್ ಫೋನ್ ಮಾಡಿದ್ರು ಅವ್ರ ಸ್ಥಳಕ್ಕೆ ನಾನೇ ಹೋಗ್ತೀನಿ. ಅವ್ರು ಏನ್ ಕೊಟ್ಟರು ಕುಡಿತೀನಿ ಇಲ್ಲ, ಯಾವ ದೇವಸ್ಥಾನ ಇದ್ರು ಅಲ್ಲೇ ಹಣೆ ಮಾಡ್ತಾರೆ. ಇದು ನಮ್ಮಲ್ಲಿ ಬರ್ಬೇಕು. ಗೌರವಿಸುತ್ತ ನಿಜವಾಗಿ ಅನ್ಯಾಯ ಆಗಿತ್ತಂದ್ರೆ ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು, ಅಭಿವೃದ್ಧಿ ಮಾಡೋದು ಅಧಿಕಾರಿಗಳನ್ನ ಎತ್ತಂಗಡಿ ಆಗ್ಬೇಕು. ಲೋಕ ಕಚೇರಿಯಲ್ಲಿ ನ್ಯಾಯ ಸಿಕ್ಕಿಲ್ಲ. ಗಾಂಧಿನಗರದಲ್ಲಿ ಸ್ಟಾರ್ ಕನ್ನಡ ನ್ಯೂಸ್ 24x7 ಚಾನೆಲ್ನ ಲೋಗೋ ಬಿಡುಗಡೆ.
ಅಲಂಕರಿಸಬೇಕೆಂದು ಅವರಲ್ಲಿ ಕಳಕಳಿಯ ಒಂದು ಮನವಿ. ನಿರೀಕ್ಷಣದ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಒಂದು ಸ್ವಾಗತವನ್ನ ಬಯಸುತ್ತೇನೆ.
ಸಾಕಷ್ಟು ಚಾನಲ್ಗಳು ಇದಾವೆ ಇಲ್ಲಿದ್ದವರಿಗೆ, ಪತ್ರಿಕಾ ಮಾಧ್ಯಮದವರು ಕೂಡ ಅದಾರ. ಇವತ್ತು ನಮ್ಮ ಜಿಲ್ಲೆ ಕೊನೆ ಜಿಲ್ಲೆ, ಕಟ್ಟ ಕಡೆ ಇರ್ತಕ್ಕಂಥ ರಾಜ್ಯದಲ್ಲೇ ಕೊನೆ ಜಿಲ್ಲೆ, ಶಿಕ್ಷಣದಲ್ಲಿ ಕೊನೆ ಸ್ಥಾನ ಬರ್ತಕ್ಕಂಥ. ಪ್ರತಿ ವರ್ಷ ಎಲ್ಲಿ ನೋಡ್ತೀವಿ ಅಂದ್ರೆ ನಾವು ಪತ್ರಿಕೆದಲ್ಲಿ, ಟಿವಿದಲ್ಲಿ ಬಂದಾಗ ಮಾತ್ರ ನಮ್ಗೆ ಗೊತ್ತಾಗ್ತದ. ಮತ್ತೆ ಮೂಲಭೂತ ಸೌಕರ್ಯದಲ್ಲಿ ಕೂಡ ಸಾಕಷ್ಟು ವಂಚಿತ ಆಗಿತ್ತು ಜಿಲ್ಲಾ. ಸಾಕಷ್ಟು ರಸ್ತೆ, ಸಾರಿಗೆ ವ್ಯವಸ್ಥೆ ಇರದೆ, ಇಲ್ಲಿ ಏನದಂದ್ರೆ ಸಾಕಷ್ಟು ಶಿಕ್ಷಕರ ಕೊರತೆ ಇದ್ದು ಕೇಸಿ ಸಾಕಷ್ಟು ನಾವೇನದಂದ್ರ ನಮ್ಮ ಭಾಗದ ಶಿಕ್ಷಣ ಕೊನೆ ಸ್ಥಾನಕ್ಕೆ ಬರ್ಲಿಕ್ಕೆ ಕಾರಣ. ಆ ಸ್ಟಾರ್ ಕನ್ನಡ ನ್ಯೂಸ್ 24x7, 24x7 ಅಂದ್ರೆ 24 ಗಂಟೆ ಒಳಗೆ ಕೆಲಸ ಮಾಡ್ತಕ್ಕಂಥ ಈ ಚಾನಲ್ ಮಾಡ್ತಕ್ಕಂಥ ವ್ಯವಸ್ಥೆಗೆ ನೀವು ಐಕೊಂಡ್ರಿ. ಇದಕ್ಕೆ ನಂದು ಸಂಪೂರ್ಣವಾಗಿ ನನ್ನ ಬೆಂಬಲ ಇರ್ತದ. ನಾನು ಕೂಡ ನಿಮ್ ಜೊತೆಗಿರ್ತೀನಿ. ಕಚೇರಿಗೆ ಅಣ್ಣವ್ರು ಹೇಳಿದ್ರು, ಕಚೇರಿಗೆ ಹೋದ್ರ ರೆಕಮೆಂಡ್ ಹೇಳ್ಬೇಕು, ಇಲ್ಲಾಂದ್ರೆ Umesh Mudnal ಅಂತವ್ರು ಹೇಳಿ ಕೇಸಿ ಹೇಳಿ ಕೆಲಸ ಮಾಡ್ಕೋಬೇಕಂತಕ್ಕಂಥದ್ದು ಯಾವ ಕಾನೂನ್ದಾಗ ಇಲ್ಲ. ಯಾರೇ ಹೋಗ್ಲಿ ಅವ್ರ ಕೆಲಸ ಅವ್ರು ಆಗ್ಬೇಕು. ಕಾಸ್ಟ್ ಇನ್ಕಮ್ ಕೇಳಿದ್ರು ಅವ್ರದ್ದು ಆಗ್ಬೇಕು. ಅವ್ರ ತಂದೆದ ಹೊಲ ತೀರ್ಕೊಂಡ್ರೆ ಅವ್ರ ಅಮ್ಮಗ ತಾನೇ ಆಗ್ಬೇಕು. ನಾವ್ ಹೇಳಿದ್ರೆ ಆಗ್ಬೇಕು, ಹೇಳಿದ್ರೆ ಆಗ್ಬೇಕು. ಆದ್ರೆ ಇಲ್ಲಿ ವ್ಯವಸ್ಥೆ ಏನದಂದ್ರೆ ಕೆಟ್ಟ ಹೋಗ್ಯದ. ಅಂಥದ್ರ ನನ್ನ ಸರಿಪಡಿಸ್ತಕ್ಕಂಥ ಕೆಲಸ ಮಾಧ್ಯಮದವರು ಮುಂದಾಗಿರ್ತಕ್ಕಂಥದ್ದು ಇದು ಒಳ್ಳೆ ಕೆಲಸ. ನಮ್ಮ ಜಿಲ್ಲೆಯಲ್ಲಿ ಇನ್ನೂ ಇಂಥ ಚಾನಲ್ಗಳು ಎಷ್ಟು ಬಂದ್ರೆ ಕಡಿಮೆ, ಅನಿವಾರ್ಯ ಕೂಡ ಅದ. ಇದು ನೀವು ಎಲ್ಲರನ್ನ ಕತ್ತಲಾಗಿರ್ತಕ್ಕಂಥ ಬೆಳಕಿಗೆ ತರ್ತಕ್ಕಂಥ ಕೆಲಸ ನೀವು ಮಾಡ್ಬೇಕಾಗಿದೆ. ಯಾಕಂತಂದ್ರೆ ಇವತ್ತು ಒಂದು ಕಣ್ಣಿನ ಆಪರೇಷನ್ ಮಾಡಿದ್ರೆ ಡಾಕ್ಟರ್ ಮಾಡ್ತಾನೆ, ಆದ್ರೆ ಈ ಸೌಲಭ್ಯ ಮಾಡ್ಲಕ್ ಹೋದ್ರೆ ಇವ್ರು ಕೂಡ ಏನೋ ಸೌಲಭ್ಯ ಕೊಡಿಸುವಂತಿಗೆ ಕಟ್ಟ ಕಡ ವ್ಯಕ್ತಿಗೆ ಕಣ್ಣಿಲ್ಲ ಅಂದಾಗ ಆ ಸೌಲಭ್ಯ ಕೊಡಿಸಿರೋ ಅದು ಕೂಡ ಇದಕ್ಕೂ ಡಾಕ್ಟರ್ ಇದ್ದಂಗೆ ಅವರು. ಹಂಗಾಗಿ ಕೇಸಿ ಇವ್ರು ಒಳ್ಳೆ ಕೆಲಸ ಮಾಡ್ತಾ ಇದಾರ. ಈಗ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ರಮೇಶ್ ಅವರಿಗೆ ನೇಮಕ ಮಾಡಿದ್ರಿ. ನಾವು ರಮೇಶ್ ಸಂಗಟ ಇರ್ತೀವಿ, ನಿಮ್ ಜೊತೆಗೆ ನಾವು ಇರ್ತೀವಿ. ಆದ್ರೆ ಇಲ್ಲಿ ಕೆಲವು ಸಂಘಟನೆಗಳು, ಕೆಲವು ಮುಖಂಡರುಗಳು, ಅಣ್ಣವ್ರು ಹೇಳಿದ್ರು, ತಪ್ಪು ಮಾಹಿತಿ ಕೊಟ್ಟು ಏನದಂದ್ರೆ ಇವ್ರ ಹೆಸರು ಹೇಳಕ್ಕದು ಮೊಬೈಲ್ ಇಟ್ಕೊಂಡ್ ಸ್ಪೀಕರ್ ಇಟ್ಕೊಂಡು ಅವರಿಂದ ಮೊದಲು ಅವ್ರ ಎದುರಿಗೆ ಮಾತಾಡೋದು. ಎಲ್ಲೇ ಆಗದ್ ನಾವು ಬರ್ಲಕತ್ತೀವಿ ಅಂದ್ಕಡೆ ನಾವ್ ಹೇಳಿವಿ ಮತ್ತೆ ಅವ್ರಿಗೆ ಬರ್ಬೇಡ ಅಂದ ಕಸಿ ಹಣ ಮಾಡೋರು. ಅವ್ರ ಕೈ ಬಾಯಿ ಕಚ್ಚೆ ಸರಿಲ್ಲ ಅಂದ್ರೆ ಕೆಲವರು ಆರಿಲ್ಲಿ ಅಂಥವ್ರು ಏನಂದ್ರೆ ಇಂಥವ್ರ ಹೆಸರು ಕಳಿಸ್ತಾರ. ಅಂಥದ್ರಲ್ಲಿ ಕೈ ಎತ್ತಬಾರ್ದು ಯಾರು. ದಯವಿಟ್ಟು ಕೈ ಜೋಡಿಸಿ ಹೇಳ್ತೀನಿ. ಭಾಳ ಮಂದಿ ಹೇಳ್ತಾರೆ ಉಮೇಶ್ ಮುದ್ನಾಳ್ ಬರ್ತದೆ ಸುದ್ದಿ ನಮಗೆ ಬರಲ್ಲ ಅಂತಂದ್ರೆ, ನಾನು ಇವತ್ತೇ ಪ್ರಮಾಣ ಮಾಡ್ತೀನಿ, ಸ್ವಾಮೀಜಿ ಅವರ ವೇದಿಕೆ ಮ್ಯಾಗೆ ಗಣ್ಯ ವ್ಯಕ್ತಿಗಳ ನೀವಿದ್ರಿ, ನಿಜವಾದ ದೇವ್ರು ನನ್ಗ. ನಾನು ಇಲ್ಲಿವರೆಗೆ ಯಾರ್ದು ನಯ ಪೈಸಾ ಕರಪ್ಷನ್ ಇಲ್ಲ ತೆಗೆದು ಯಾರೇ ಏನ್ ಫೋನ್ ಮಾಡಿದ್ರು ಅವ್ರ ಸ್ಥಳಕ್ಕೆ ನಾನೇ ಹೋಗ್ತೀನಿ. ಅವ್ರು ನೀರು ಕೊಟ್ಟರು ಕುಡಿಯಲ್ಲ, ಚಾ ಕೊಟ್ಟರು ಕುಡಿಯಕ್ಕಲ್ಲ, ನಾನು ಬಾಟ್ಲಿ ಹಿಡ್ಕೊಂಡ್ ತಿರುಗಾಡಿದ್ರು ಕುಡಿಯಕ್ಕಲ್ಲ. ಅವ್ರ ಸಮಸ್ಯೆ ಹೇಳಿದ್ರೆ ಸಮಸ್ಯೆನ ಜಿಲ್ಲಾಡಳಿತ ತಾಲೂಕು ಆಡಳಿತಕ್ಕೆ ತರ್ತೀನಿ. ಅದು ಮಾಡ್ಕೇಸಿ ಕೆಲಸ ಮಾಡಿದ್ಮೇಲೆ ಹೋಗೇಸಿ ಅವ್ರು ನೀರು ಕೊಟ್ಟರು ಕುಡಿತೀನಿ, ಇಲ್ಲ ಯಾವ ದೇವಸ್ಥಾನ ಇದ್ರು ಅಲ್ಲೇ ಹಣೆ ಮಾಡ್ತಾರೆ. ಇದು ನಮ್ಮಲ್ಲಿ ಬರ್ಬೇಕು ಅಂದಾಗ ಮಾತ್ರ ಅವ್ರಿಗೆ ನಾವು ಗೌರವ ಕೊಟ್ಟರು. ನಮ್ಮ ಮರದ ಕಳೆದ ಹೆಂಗಿರಲಿ, ನಾವು ಯಾವ್ದಾರ ಒಂದ್ಸಲ ಸುದ್ದಿ ಇದ್ದು ಕಳ್ಕೊಂತೀವಿ, ಆದ್ರೆ ದಿನನಿತ್ಯ ಅವರು 24 ಗಂಟೆಗಳ ತಿರುಗಾಡ್ತಾರ ಅಂದ್ರೆ ಮತ್ತೆ ಅವ್ರಿಗೆ ನಾವು ಉಳಿಸ್ಬೇಕಲ್ಲ. ಅವ್ರು ನಮ್ಮ ಸಲುವಾಗಿ ಪ್ರಯತ್ನ ಮಾಡ್ತಾರೆ, ನಮ್ಮ ಸಲುವಾಗಿ ಬಡದಾಡ್ತಾರ, ನಮ್ದು ಏನ್ ಸಮಸ್ಯೆ ಆದಂತಕ್ಕಂಥ ಬಲಿ ತರ್ತಕ್ಕಂಥ ಕೆಲಸ ಮಾಡ್ತಾರ. ಅವ್ರಿಗೆ ನಾವು ಗೌರವ ಉಳ್ಸಕ್ಕಂಥ ಕೆಲಸ ನಾವು ಪ್ರತಿಯೊಬ್ಬರು ಮಾಡ್ಬೇಕು. ಅಂದಾಗ ಮಾತ್ರ ಅವ್ರಿಗೆ ಗೌರವ ಸಿಗ್ತದ, ನಮಗ್ ಗೌರವ ಸಿಗ್ತದ. ನಿಜವಾಗಿ ಅನ್ಯಾಯ ಆಗಿತ್ತಂದ್ರೆ ಅದನ್ನ ಹೋರಾಟ ಮಾಡಿ ಕೇಸಿ ಇವ್ರ ಗಮನಕ್ಕೆ ತಂದು ಕೇಸಿ ಅದು ಬೆಳಕು ಚೆಲ್ತಕ್ಕಂಥ ಕೆಲಸ ಆಗ್ಬೇಕು. ನಮ್ಮ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು, ನಮ್ಮ ಜಿಲ್ಲೆಯಲ್ಲಿ ಶಿಕ್ಷಕರ ಕೊರತೆ ನೀಗಬೇಕು, ಅಭಿವೃದ್ಧಿ ಮಾಡೋದು ಅಧಿಕಾರಿಗಳನ್ನ ಎತ್ತಂಗಡಿ ಆಗ್ಬೇಕು ಅಂತಕಂದ್ರೆ ನೀವೆಲ್ಲ ಪ್ರಸಾರ ಮಾಡ್ತಕ್ಕಂಥ ಸುದ್ದಿಗಳಿಗೆ ನಾವು ಸಂಪೂರ್ಣ ಬೆಂಬಲ ಇರ್ತೀವಿ. ನಾವು 24 ತಾಸು ಅಂದ್ರೆ ನೀವೇನೇ ಒಂದು ರಾತ್ರಿ 1 ಗಂಟೆಗೆ ಫೋನ್ ಮಾಡಿದ್ರೆ ನಮಗೆ ಬರ್ತೀವಿ. ಇದು ಒಳ್ಳೆ ಕೆಲಸ, ಇದು ಮಾಡೋಣ. ನಾವೆಲ್ಲರೂ ಕಲ್ತು 24 ಕನ್ನಡ ಟಿವಿ ಚಾನಲ್ಗೆ ಜೊತೆಗಿದ್ದ ಕೇಸಿ ಕೈ ಜೋಡಿಸಿ ಅವರಿಗೆ ಏನದಂದ್ರ ಅವ್ರನ್ನ ಬೆಳಕಿಗೆ ತರ್ತಕ್ಕಂಥ ಕೆಲಸ ನಾವೆಲ್ಲರೂ ಶ್ರಮಿಸ್ಬೇಕು. ಅಂದಾಗ ಮಾತ್ರ ಆ ಪತ್ರಿಕಾ ಮಾಧ್ಯಮ ವರದಿಗಾರರು ಮತ್ತು ಈ ಲೋಗೋಕ್ಕೂ ನಮಗೂ ಏನಂತಂದ್ರೆ ಗೌರವ ಸಿಗ್ತದ. ಹಂಗಾಗಿ ನಮ್ಮ ಜಿಲ್ಲೆಗೆ ಇಂಥ ಚಾನೆಲ್ಗಳ ಅವಶ್ಯಕತೆ ಇದೆ. ದಯವಿಟ್ಟು ಎಲ್ಲೆಲ್ಲಿ ಸಮಸ್ಯೆವ ಆ ಸಮಸ್ಯೆ ಇದ್ದಲ್ಲಿಗೆ ತಾವು ಹೋಗೇಸಿ ಇದನ್ನು ವರದಿಯನ್ನು ಮಾಡೋದ್ರ ಮುಖಾಂತರ ಜನಸಾಮಾನ್ಯ ಕಟ್ಟ ಕಡೆ ವ್ಯಕ್ತಿ, ಕೃಷಿ ಕೂಲಿ ಕಾರ್ಮಿಕರಿಗೆ, ಬಡವರಿಗೆ, ರೈತರಿಗೆ ಇವತ್ತಿನ ದಿವಸ ಸಾಕಷ್ಟು ಎಲ್ಲೆಲ್ಲ ನಡ್ಲಕತ್ತದ. ಇವತ್ತು ಯಾರು ಸಾಮಾಜಿಕ ನ್ಯಾಯ ಸಿಗ್ಲಕತ್ತಂದ್ರೆ ಕೋರ್ಟ್ಗೆ ಹೋಗಿ 4-4 ವರ್ಷ ತಿರುಗಾಡಿದ್ರೆ ಇವತ್ತು ಯಾವ ಸಮಸ್ಯೆ ತಿರುಗಿಲ್ಲ. ಮತ್ತೆ ಅಲ್ಲಿ ಹೋಗೋದ್ರೊಳಗೆ ಅಲ್ಲಿವರೆಗೆ ಸಾಕ್ಷಿ ನಾಶ ಮಾಡ್ಕೇಸಿ ಯಾವ್ದು ನ್ಯಾಯ ಸಿಗ್ಲಾರ್ದೆ ಲೋಕ ಕಚೇರಿಯಲ್ಲಿ ನ್ಯಾಯ ಸಿಕ್ಕಿಲ್ಲ. ಆಮೇಲೆ ಇವರು ಪ್ರಸಾರ ಮಾಡಿದ ತಕ್ಷಣ ಅಲ್ಲಿ ಸ್ಥಳಕ್ಕೆ ಹೋಗಿ ಅಧಿಕಾರಿಗಳು ಕೆಲಸ ಮಾಡ್ತಾರಲ್ಲ, ಅದು 24 ಗಂಟೆಗಳ ಕೆಲಸ ಮಾಡ್ತಕ್ಕಂಥ ಸುದ್ದಿವಾಹಿನಿ ಮತ್ತು 24 ಗಂಟೆಯಲ್ಲಿ ಇದಕ್ಕೆ ಫಲಶ್ರುತಿ ತರ್ತಕ್ಕಂಥ ಕೆಲಸಕ್ಕೆ ನಾವೆಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.